ನೀವೇನಾದರೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಾಗಿದ್ದರೆ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ವಾಚ್ ಮಾಡಿ. ಇದು ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿರುತ್ತೆ. National Pay Fixation ಕುರಿತು ಕಾಲ್ಪನಿಕ ವೇತನ ನಿಗದಿ ಹೇಗೆ ಮಾಡುತ್ತಾರೆ ಅನ್ನೋದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸನ್ನು ಶೇರ್ ಮಾಡ್ತಾ ಇದ್ದೀನಿ. ಏಳನೇ ವೇತನ ಆಯೋಗದ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಕಾಲ್ಪನಿಕ ವೇತನ ನಿಗದಿ ಅಂದರೆ ಏನು ಅನ್ನೋದರ ಬಗ್ಗೆ ಮಾಹಿತಿ, ಅದರ ಜೊತೆಗೆ ಏಳನೇ ವೇತನ ಆಯೋಗದ ಕುರಿತು ಕೂಡ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. National Pay Fixation ಅಂದರೆ ಕಾಲ್ಪನಿಕ ವೇತನ ನಿಗದಿ. ಯಾವ ದಿನಾಂಕದಿಂದ ಕಾಲ್ಪನಿಕ ವೇತನ ನಿಗದಿ ಆಗುವುದೋ ಅದೇ ದಿನಾಂಕವನ್ನು ಹೊಸ ವೇತನ ನೀಡಿದ ದಿನಾಂಕ ಎಂದು ಪರಿಗಣಿಸಿ ಮುಂದಿನ next fif five years would be one seven twenty twenty seven ವೇತನ ಪರಿಷ್ಕರಣೆಯ ಕೋರಿಕೆಯನ್ನು ಸಲ್ಲಿಸಲಾಗುತ್ತದೆ. ಕಾಲ್ಪನಿಕ ವೇತನದ ಮೇಲೆ ಅಂದರೆ ಎರಡು ಸಾವಿರದ ಇಪ್ಪತ್ತ ಎರಡು ಜುಲೈ ತಿಂಗಳಲ್ಲಿ ನಿಗದಿಯಾಗಿದ್ದ ಡಿ ಎಯನ್ನು ಮಾನದಂಡ ಮಾಡಿಕೊಂಡು ಲೆಕ್ಕಾಚಾರ ಮಾಡಿ ಅದರ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಹೈಕ್ ಕೊಟ್ಟು ಫಿಟ್ಮೆಂಟ್ ಸೇರಿಸಿ ಹೊಸ ವೇತನವನ್ನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಿಗದಿಪಡಿಸಲಾಗುತ್ತದೆ. ಆದರೆ ಅರಿಯರ್ಸ್ ಅಲ್ಲಿಂದ ಆರ್ಥಿಕ ಲಾಭ ಕೊಡುವುದಿಲ್ಲ. ಕಾಲ್ಪನಿಕ ಅಂದರೆ ಹಾಗೆ ಆರ್ಥಿಕ ಲಾಭ ಕೊಡದೆ ಕೇವಲ ಫಿಟ್ಮೆಂಟ್ಗೆ ಮಾತ್ರ ತೆಗೆದುಕೊಂಡು ಅದೇ ಫಾರ್ಮುಲಾವನ್ನು ಹಾಲಿ ಪಡೆಯುತ್ತಿರುವ ವೇತನದ ಮೇಲೆ ಫಿಕ್ಸ್ ಮಾಡಿಕೊಂಡು ಬರುವುದು. ಓಕೆ, ಇದರಲ್ಲಿ ಆರ್ಥಿಕ ಲಾಭ ಏನಿದೆ ಅರಿಯರ್ಸ್, ಆ ಒಂದು ಆರ್ಥಿಕ ಲಾಭ ಕೊಡದೆ ಕೇವಲ ಫಿಟ್ಮೆಂಟ್ಗೆ ಮಾತ್ರ ಆ ಒಂದು ಫಾರ್ಮುಲಾವನ್ನು ಯೂಸ್ ಮಾಡ್ತಾರೆ. ಅದು ಹೇಗೆ ಅನ್ನೋದರ ಬಗ್ಗೆ ಒಂದು ಎಕ್ಸಾಂಪಲನ್ನು ತಗೊಂಡು ನೋಡೋಣ. ಸೊ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಒಬ್ಬ ಸರ್ಕಾರಿ ನೌಕರರ ಬೇಸಿಕ್ ಪೇ ಐವತ್ತು ಸಾವಿರದ ನೂರ ಐವತ್ತು ರೂಪಾಯಿ ಇದ್ದಲ್ಲಿ ಅದಕ್ಕೆ ಮೂವತ್ತೊಂದು ಪರ್ಸೆಂಟ್ ಡಿ ಎ ಅಂದರೆ ಐವತ್ತು ಸಾವಿರದ ನೂರ ಐವತ್ತಕ್ಕೆ ಹದಿನೈದು ಸಾವಿರದ ಐದುನೂರ ನಲವತ್ತೇಳು ಡಿ ಎ ಆ್ಯಡಪ್ ಮಾಡಲಿ. ಅದಾದ ಮೇಲೆ ಫಿಟ್ಮೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಅಂದರೆ ಹದಿಮೂರು ಸಾವಿರದ ಏಳ್ನೂರ ತೊಂಬತ್ತೊಂದು ಸೇರಿಸಿದಾಗ ಒಟ್ಟು ಮೊತ್ತ ಆಗುವುದು ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ ಆಗುತ್ತೆ. ಹೊಸ ಪೇ ಸ್ಕೇಲ್ನಲ್ಲಿ ಈ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೆಂಟಿಗೆ ಹತ್ತಿರದ ಹೆಚ್ಚಿನ ಮೊತ್ತದ ಬೇಸಿಕ್ ಪೇ ಯಾವುದೆಂದು ನೋಡಿಕೊಂಡು ಅದಕ್ಕೆ ಫಿಕ್ಸ್ ಮಾಡಬೇಕು. ಅಂದರೆ ಇಲ್ಲಿ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತಿರದ ಮೊತ್ತ. ಹೀಗಾಗಿ ಮೇಲಿನ ದೃಷ್ಟಾಂತದಲ್ಲಿ ನೀಡಲಾದ ನೌಕರರಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರಕ್ಕೆ ಕಾಲ್ಪನಿಕ ವೇತನ ನಿಗದಿ ಮಾಡಬೇಕು ಮತ್ತು ಅಲ್ಲಿಂದ ಎರಡು ವರ್ಷದ ವಾರ್ಷಿಕ ವೇತನ ಬಡ್ತಿಯನ್ನು ಹೊಸ ದರದಲ್ಲಿ ಅಂದರೆ ಹತ್ತೊಂಬತ್ತು ನೂರ ದರದಲ್ಲಿ ವಾರ್ಷಿಕ ವೇತನ ಬಡ್ತಿಯನ್ನು ನೀಡಿದರೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ಪ್ಲಸ್ ಹತ್ತೊಂಬತ್ತು ನೂರು for calendar year twenty three plus nineteen hundred for calendar year twenty four. So ಪರಿಷ್ಕೃತ ವೇತನ ಜಾರಿಗೆ ಬಂದಾಗ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಂಬತ್ತ್ಮೂರು ಸಾವಿರದ ಏಳ್ನೂರು ಬೇಸಿಕ್ ಪೇ ಬರುತ್ತದೆ. ಅಂದರೆ ಆರ್ಥಿಕ ಲಾಭ ಅಲ್ಲಿಂದ ಶುರುವಾಯಿತು ಅಂತ ಲೆಕ್ಕ. ಅಲ್ಲಿ ತನಕ ಯಾವುದೇ ಆರ್ಥಿಕ ಲಾಭ ಸಿಗುವುದಿಲ್ಲ, ಸುಮ್ಮನೆ ಆನ್ ರೆಕಾರ್ಡ್ ಫಿಕ್ಸೇಷನ್ ಮಾತ್ರ. ಓಕೆ, ಇದೇ ಥರ ನೀವು ಕೂಡ ನಿಮ್ಮ ಬೇಸಿಕ್ ಪೇ ಏನಿದೆ ಅಂತ ಕಮೆಂಟ್ ಮಾಡಿ, ನೀವು ಕೂಡ ಕ್ಯಾಲ್ಕುಲೇಟ್ ಮಾಡಿ. ಇದೇ ಥರ ಎಲ್ಲ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.